ಈ ವರ್ಷ ಭಾರತಕ್ಕೆ ವಿದೇಶಗಳಿಂದ ಕೋಟಿ ಕೋಟಿ ಹಣ ಹರಿದು ಬಂದಿದೆ. ಒಂದೇ ವರ್ಷದಲ್ಲಿ ಭಾರತೀಯರು ವಿದೇಶಗಳಲ್ಲಿ ದುಡಿದು ಭಾರತಕ್ಕೆ ಕಳಿಸಿರೋ ಹಣ ಎಷ್ಟು ಗೊತ್ತಾ? 107 ಬಿಲಿಯನ್ ಡಾಲರ್, ಅಂದ್ರೆ ಹೆಚ್ಚು ಕಡಿಮೆ 9 ಲಕ್ಷ ಕೋಟಿ ರೂಪಾಯಿ. ಸತತ ಎರಡನೇ ವರ್ಷ ಭಾರತೀಯರು ದೇಶಕ್ಕೆ ಕಳಿಸಿದ ಹಣದ ಮೊತ್ತ 100 ಬಿಲಿಯನ್ ದಾಟಿದೆ. ಅಂದಹಾಗೆ ಭಾರತಕ್ಕೆ ಅತಿ ಹೆಚ್ಚು ಹಣ ಬಂದಿರೋದು ಅಮೆರಿಕದಿಂದ. ಒಟ್ಟಾರೆ 9 ಲಕ್ಷ ಕೋಟಿಯಲ್ಲಿ ಅಮೆರಿಕದಿಂದ ಭಾರತಕ್ಕೆ ಬಂದದ್ದು ಶೇಕಡ 23ರಷ್ಟು. ಜಗತ್ತಿನಲ್ಲೇ ಬೇರೆ ದೇಶಗಳಿಂದ ಅತಿ ಹೆಚ್ಚು ಹಣ ಸ್ವೀಕರಿಸುವ ದೇಶಗಳ ಪಟ್ಟಿಯಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ. ಅನಿವಾಸಿ ಭಾರತೀಯರು 2023-24ರಲ್ಲಿ ದಾಖಲೆಯ 107 ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು 9 ಲಕ್ಷ ಕೋಟಿ ರು ಹಣವನ್ನ ತಮ್ಮ ಕುಟುಂಬದವರು ಮತ್ತು ಸಂಬಂಧಿಕರಿಗೆ ಕಳಿಸಿದ್ದಾರೆ. 2023-24ರ ಆರ್ಥಿಕ ವರ್ಷದಲ್ಲಿ ಭಾರತಕ್ಕೆ ಬಂದ ವಿದೇಶಿ ಬಂಡವಾಳ ಹೂಡಿಕೆ 54 ಬಿಲಿಯನ್ ಡಾಲರ್. ಅಂದ್ರೆ ವಿದೇಶದ ಕಂಪನಿಗಳು ಭಾರತದಲ್ಲಿ ಒಂದು ವರ್ಷದಲ್ಲಿ ಹೂಡಿಕೆ ಮಾಡಿರುವ ಮೊತ್ತ ಅದು. ವಿದೇಶಿ ಹೂಡಿಕೆಗೆ ಹೋಲಿಸಿದ್ರೆ ಅನಿವಾಸಿ ಭಾರತೀಯರು ದೇಶಕ್ಕೆ ಕಳಿಸಿದ್ದು ದುಪ್ಪಟ್ಟು ಹಣ, ಅಂದ್ರೆ 107 ಬಿಲಿಯನ್ ಡಾಲರ್. 2023ರ ಜನವರಿಯಿಂದ ಡಿಸೆಂಬರ್ವರೆಗಿನ ಒಂದು ವರ್ಷದಲ್ಲಿ 125 ಬಿಲಿಯನ್ ಡಾಲರ್ ಹಣ ಭಾರತಕ್ಕೆ ಹರಿದು ಬಂದಿತ್ತು. ಎರಡನೇ ಸ್ಥಾನದಲ್ಲಿರೋ ಮೆಕ್ಸಿಕೋ 67 ಬಿಲಿಯನ್ ಡಾಲರ್, ಮೂರನೇ ಸ್ಥಾನದಲ್ಲಿರೋ ಚೀನಾ 50 ಬಿಲಿಯನ್ ಡಾಲರ್, ಫಿಲಿಪೀನ್ಸ್ 40 ಬಿಲಿಯನ್ ಡಾಲರ್, Egypt 24 ಬಿಲಿಯನ್ ಡಾಲರ್ ಹಣವನ್ನ ವಿದೇಶಗಳಿಂದ ಸ್ವೀಕರಿಸಿತ್ತು. ರಿಸರ್ವ್ ಬ್ಯಾಂಕ್ ಆಫ್ india ಪ್ರಕಾರ ಭಾರತಕ್ಕೆ ಹರಿದು ಬಂದ ಹಣದ ಮೂಲದಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದ್ದರೆ ನಂತರದ ಸ್ಥಾನದಲ್ಲಿ ಗಲ್ಫ್ ದೇಶಗಳಿವೆ. ಭಾರತಕ್ಕೆ ವಿದೇಶಗಳಿಂದ ಅತಿ ಹೆಚ್ಚು ಹಣ ಹರಿದು ಬರೋದು ಕೇರಳಕ್ಕೆ. ಯಾಕಂದ್ರೆ ಕೇರಳದ ಅತಿ ಹೆಚ್ಚು ಮಂದಿ ವಿದೇಶಗಳಲ್ಲಿ ಕೆಲಸ ಮಾಡ್ತಾರೆ. ಒಂದು ವರ್ಷದ ಅವಧಿಯಲ್ಲಿ ಕೇರಳಕ್ಕೆ ಬಂದ ಹಣ ಎಷ್ಟು ಗೊತ್ತಾ? ದೇಶಕ್ಕೆ ಬಂದ ಒಟ್ಟು 9 ಲಕ್ಷ ಕೋಟಿಯಲ್ಲಿ ಕೇರಳದ ಪಾಲು 2.2 ಲಕ್ಷ ಕೋಟಿ. ಕಳೆದ ವರ್ಷ ಕೇರಳ 2.05 ಲಕ್ಷ ಕೋಟಿಯಷ್ಟು ಹಣವನ್ನ ವಿದೇಶಿ ಮೂಲಗಳಿಂದ ಸ್ವೀಕರಿಸಿತ್ತು.